ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. ಗೃಹ ಇಲಾಖೆ ಬಿಡ್ತಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು? ರಾಜ್ಯ ಕೈಪಾಳ್ಯದಲ್ಲಿ ಅಂಥದ್ದೊಂದು ಕಿಡಿ ಹೊತ್ತುಕೊಂಡಿದೆ. ಈಗ ಗೃಹ ಸಚಿವರು ಬಹಳ ಸಿಟ್ಟು ಮಾಡಿಕೊಂಡಿದ್ದು ಮಹತ್ವದ ತೀರ್ಮಾನಕ್ಕೆ ಮುಂದಾಗ್ಲಿದ್ದಾರಾ? ಏನಿದು ಸುದ್ದಿ ಸದ್ದು ಮಾಡ್ತಾ ಇರೋದು? ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚೆಗೆ ನಡೆದಂಥ ಹಲವು ಬೆಳವಣಿಗೆಗಳು ಅದು ಸಮರ್ಥನೆ ಮಾಡ್ಕೊಳ್ಳೋಕ್ಕೂ ಆಗದ, ಬಿಡೋದಿಕ್ಕೂ ಆಗದಂಥ ಸಂದಿಗ್ಧ ಪರಿಸ್ಥಿತಿಯನ್ನ ಗೃಹ ಸಚಿವರಿಗೆ ತಂದಿಟ್ಟಿದೆ. ಅಷ್ಟೇ ಅಲ್ಲ, ಬಿಜೆಪಿಗರು ಪದೇ ಪದೇ ಹೇಳ್ತಿರೋದೇನು, ಗೃಹ ಸಚಿವರಿದ್ದಾರ ರಾಜ್ಯದಲ್ಲಿ? ಗೃಹ ಸಚಿವರು ಯಾರು ರಾಜ್ಯದಲ್ಲಿ? ಗೃಹ ಸಚಿವರಿಗೆ ದಮ್ಮಿಲ್ಲ, ಈ ರೀತಿ ಹೀನಾಯವಾಗಿ ಅಟ್ಯಾಕ್ ಮಾಡ್ತಿರೋದು ಪರಮೇಶ್ವರ್ ಅವರನ್ನ. ಆದರೆ ಅವರ ಪರಿಸ್ಥಿತಿ ಅಂತಹ ಸಂದಿಗ್ಧತೆಯಿಂದ ಕೂಡಿದೆ ಅನ್ನೋದು ಕೈಪಾಳ್ಯದಲ್ಲಾಗ್ತಿರುವ ಚರ್ಚೆ. ಅಂದ್ರೆ ಕೈ ಪ್ರಭಾವಿ ಮಿನಿಸ್ಟರ್ಗಳು, ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ತಮಗೆ ಬೇಕಾದಂತೆ ವರ್ತಿಸ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದವು. For example, Hebbalkar versus CT Ravi ಕೇಸಲ್ಲಿ DK Shivakumar ಅವರೇ ಎಲ್ಲ ಕಂಟ್ರೋಲ್ ಮಾಡಿದ್ರು ಅಂತ ಬಿಜೆಪಿ ಅವರು ನೇರ ನೇರ ಆರೋಪ ಮಾಡಿದ್ರು. ಯಾರ್ಯಾರು ಕಾಲ್ ಬರ್ತಿತ್ತು, ಕಮಿಷನರ್ನ ಕರೆದು ಕೂರಿಸಿದ್ಯಾರು, ಏನೇನಾಯಿತು ಅಂತ DK Shivakumar ಕಡೆಗೆ ಬೆರಳು ತೋರಿಸೋ ಪ್ರಯತ್ನ ಆಯಿತು. ಗೃಹ ಸಚಿವರು ಬಹಳ ಬೇಸರಗೊಂಡಿದ್ದಾರೆ ಅಂತಾನೂ ಕೇಳಿಬಂತು. ಅದು ಓಪನ್ ಆಗಿ ಹೇಳ್ಕೊಂಡ್ರಲ್ಲ, ಗೊತ್ತಿಲ್ಲ ಮಾಹಿತಿ ಪಡ್ಕೊಳ್ತೀನಿ ಪೊಲೀಸರಿಂದ ಅಂತಾರೆ ಗೃಹ ಸಚಿವರು. ಹೆಂಗೆ CT Ravi ಅವ್ರನ್ನ ರಾತ್ರೋರಾತ್ರಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿಸಿದ್ರು? ನೇರವಾಗಿ ನ್ಯಾಯಮೂರ್ತಿಗಳ ಮುಂದೆ ಹಾಜರುಪಡಿಸ್ಬೇಕಿತ್ತಲ್ವಾ? ಅಥವಾ ಸಭಾಪತಿಗಳ ಪರ್ಮಿಷನ್ ಪಡೆಯದೆ, ನೋಟಿಸು ಕೊಡದೆ ಪೊಲೀಸರ ಈ ಕರ್ತವ್ಯ ಲೋಪಕ್ಕೆ ಕಾರಣ ಯಾರು? ಯಾರ ಆದೇಶದ ಮೇರೆಗೆ ಹಿಂಗೆಲ್ಲ ಮಾಡಿದ್ರು ಅಂದ್ರೆ ಮಾಹಿತಿ ಪಡ್ಕೊಳ್ತೀನಿ ಅಂತಾರೆ. ಅಲ್ಲಿಗೆ ಗೃಹ ಸಚಿವರ ಪರ್ಮಿಷನ್ ಮೇರೆಗೆ ಆಗಿದ್ದಲ್ಲ ಅನ್ನೋದು ಖಚಿತಪಡಿಸಿದ್ರು. ಕೆಲವೊಮ್ಮೆ ಪೊಲೀಸರ ವರ್ತನೆ ಮುಜುಗರ ತರಿಸತ್ತೆ ಅಂತ ನೇರವಾಗಿ ಹೇಳಿದ್ರು ಪರಮೇಶ್ವರ್ ಅವರು. ಇದೆಲ್ಲವೂ ಕೂಡ ಅವರ ಅಸಮಾಧಾನ ಈ ಕೇಸಲ್ಲಿ ಎದ್ದು ತೋರಿಸ್ತು. ಆಮೇಲೆ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಏನಾದರೂ ಮಾತಾಡಿರಬಹುದು, ತಮ್ಮ ಪಕ್ಷದ ಪರವಾಗಿ ವಹಿಸ್ಕೊಂಡು ಮಾತಾಡಬೇಕಾಯ್ತು, ಸರ್ಕಾರ ಬಿಟ್ಕೊಡೋಕ್ಕಾಗಲ್ಲ ಅವರು. ಆದರೆ ಅಸಮಾಧಾನದಲ್ಲಿದ್ದಾರೆ ಗೃಹ ಸಚಿವರು ಅನ್ನೋದು ಓಪನ್ ಆಗಿ ಚರ್ಚೆ ಆಯಿತು ಪಕ್ಷದಲ್ಲಿ. ಮತ್ತು ಗೃಹ ಸಚಿವರು ಯಾರು ಅನ್ನೋದೇ ಗೊತ್ತಾಗ್ತಿಲ್ಲ, ಪಾಪ ಕುರ್ಚಿಯಲ್ಲಿ ಯಾಕಿದ್ದಾರೆ ಅಂತೆಲ್ಲ ಬಿಜೆಪಿ ಅವರು ಅಟ್ಯಾಕ್ ಮಾಡಿದ್ರು. ಅದು ಒಂದಾಯ್ತು. ಮುನಿರತ್ನ ಮೇಲಿನ ಮೊಟ್ಟೆ ಅಟ್ಯಾಕ್ ಕೇಸ್ ಇರಬಹುದು, ಅದು ಬಿಟ್ಟು ಹಾಕಿ, ಅದು ಅವರದ್ದೇ ಸೃಷ್ಟಿ ಅನ್ನೋ ರೀತಿಯಲ್ಲೇ ಹೆಚ್ಚು ಸದ್ದು ಮಾಡಿದ್ದು. ಈಗ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಗಂಭೀರವಾದ ಆರೋಪ, ಅವರು PA ವಿರುದ್ಧ ಆರೋಪ ಮಾಡಿ ಡೆತ್ ನೋಟಲ್ಲೆಲ್ಲ ಹೆಸರು ಬರೆದಿಟ್ಟಿರೋದೆಲ್ಲ ಆಗಿದೆಯಲ್ಲ ಸಚಿನ್ ಕೇಸು, ಅಲ್ಲೂ FIR ಆಗಿರಲಿಲ್ಲ. ಕೊನೆಗೆ ಬಿಜೆಪಿ ಅವರು ದೊಡ್ಡ ಮಟ್ಟದಲ್ಲಿ ಎತ್ಕೊಂಡ್ಮೇಲೆ FIR ಆಗುತ್ತೆ. ಅಂದರೆ ಕೆಲವೊಂದು ಕೇಸ್ಗಳನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೂ ಆಗದೆ ಬಿಟ್ಕೊಡೋದಕ್ಕೂ ಆಗದಂಥ ಸಂದಿಗ್ಧತೆಯಲ್ಲಿ ಸಿಕ್ಕಾಕೊಂಡಿದ್ಯಾ? ಸಚಿವರುಗಳ ಸುತ್ತಾನೇ ಕೇಸ್ಗಳೆಲ್ಲ ಹೆಚ್ಚು ಹೆಚ್ಚು ಸದ್ದು ಮಾಡ್ತಿರೋದ್ರಿಂದ ಪ್ರಿಯಾಂಕ್ ಖರ್ಗೆ ಅವರ ಕುತ್ತಿಗೆಗೆ ಬರುತ್ತಾ ಇದು? ಅವ್ರ ಹತ್ರಕ್ಕೆ ಬಂದಿರೋ ಆರೋಪ ಅಲ್ವಾ? ಹಾಗಾಗಿ ತಕ್ಷಣ FIR ಆಗಿಲ್ವಾ, ದೊಡ್ಡವರ ಪ್ರಭಾವ ಇತ್ತ ಅನ್ನೋ ರೀತಿ ಕೇಳಿಬಂತು. ಸೊ ಗೃಹ ಸಚಿವರು ಕೆಲವೊಮ್ಮೆ ಇಲ್ಲಿ ನೇರವಾಗಿ ತಮಗನ್ನಿಸಿದಂತೆ ನಡ್ಕೊಳ್ಳೋದಕ್ಕಾಗದಂಥ ಪರಿಸ್ಥಿತಿಯಲ್ಲಿ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರ ಪಕ್ಷದ ದೊಡ್ಡ ದೊಡ್ಡವರ ಕಾರಣದಿಂದಾಗಿ ಅನ್ನುವ ಪ್ರಶ್ನೆ ಹುಟ್ಕೊಂಡಿದೆ. ಈ ಹೊತ್ತಲ್ಲೇ ನೋಡಿ ಜಿ ಪರಮೇಶ್ವರ್ ಅವರು ಗೃಹ ಇಲಾಖೆಯಲ್ಲಿರೋದಕ್ಕೆ ಇಷ್ಟಪಡ್ತಿಲ್ವಂತೆ. ಅಂದ್ರೆ ತನ್ನ ಖಾತೆ ಬದಲಾಯಿಸ್ಕೊಳ್ಳಿ ದಯವಿಟ್ಟು ಅಂತ ಮುಖ್ಯಮಂತ್ರಿಗಳ ಮೊರೆ ಹೋಗ್ತಿದ್ದಾರೆ ಅನ್ನುವಂಥ ಸುದ್ದಿ ಈಗ ಕೇಳಿ ಬರ್ತಿದೆ. ಗೃಹ ಇಲಾಖೆ ಸಹವಾಸ ಬೇಡ, ಇಲ್ಲಿ ಹೆಸರಿಗೆ ನಾವಿರಬೇಕು, ಇನ್ನೇನೇನೋ ಅವ್ರ ಮೂಗದ ನೇರಕ್ಕೆ ಯಾರ್ಯಾರೋ ಮಾಡೋದಿಕ್ಕೆ, ಕೊನೆಗೆ ನಮ್ಮ ತಲೆ ಕಟ್ಟೋದಕ್ಕೆ ಯಾಕಿರಬೇಕು, ನಮಗೆ ಮಾಹಿತಿ ಆಮೇಲೆ ಬರುತ್ತೆ. ಅಲ್ಲಿ ಬೆಳಗಾವಿ ಸೆಷನ್ ಮುಗಿದ ಮೇಲೆ ಈ ಗಲಾಟೆ ಎಲ್ಲ ಏನಾಯ್ತಲ್ಲ, ಆ ಟೈಮಲ್ಲೇ ಸಭಾಪತಿಗಳ ಕೊಠಡಿಯಲ್ಲಿ ಪ್ರಭಾವಿ ಮಂತ್ರಿಯೊಬ್ಬರು ಕೂತಿದ್ರು. ಅಲ್ಲಿಗೆ ಹೋಗಿ ಪೊಲೀಸ್ ಅಧಿಕಾರಿ ಕೇಳ್ಕೊಂಡು ಬಂದು ಅಡ್ಡ ದಾರಿಯಲ್ಲಿ ಪರಮೇಶ್ವರ್ ಅವರು ಸಿಕ್ಕಾಗ ಸಿಟ್ಟು ಮಾಡಿಕೊಂಡ್ರು. ಕೊನೆಗೆ ಮತ್ತ ಮಿನಿಸ್ಟರ್ ಹತ್ರ ಹೋಗ್ತಾರೆ ಅಧಿಕಾರಿ, ಪೊಲೀಸ್ ಅಧಿಕಾರಿ ಅನ್ನೋ ಸುದ್ದಿಗಳೆಲ್ಲ ಕೇಳಿಬಂದ್ವು. ಅಲ್ಲಿಗೆ ಗೃಹ ಸಚಿವರ ಮಾತಿಗೆ ಬೆಲೆ ಇಲ್ವಾ ಅನ್ನೋ ರೀತಿಯಲ್ಲಿ ಚರ್ಚೆಗಳಾದವು. ಇದೆಲ್ಲವೂ ಒಂದ್ ರೀತಿಯಲ್ಲಿ ಮುಜುಗರಕ್ಕೆ ಕಾರಣ ಆಯ್ತಾ ಪರಮೇಶ್ವರ್ ಅವ್ರಿಗೆ, ಬೇಸರಕ್ಕೆ ಕಾರಣ ಆಯ್ತಾ? ಪದೇ ಪದೇ ಮಂತ್ರಿಗಳ ಸುತ್ತಾನೆ ಕೇಸ್ಗಳು ಸುತ್ತೋದ್ರಿಂದ ಮಾಡೋದಕ್ಕೂ ಆಗದ ಬಿಡೋದಕ್ಕೂ ಆಗದಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರ ಪರಮೇಶ್ವರ್ ಅವರು. ಸೊ ಶತಾಯಗತ ಇನ್ನು ಮುಂದೆ ನಮಗೆ ಇದು ಬೇಕಾಗಿಲ್ಲ ಸಹವಾಸ, ಬೇರೆಯವ್ರಿಗೆ ಕೊಟ್ಟುಬಿಡಿ, ಗೃಹ ಸಚಿವ ಆಗ ಉಳ್ಕೊಳ್ಳೋಕೆ ಇಷ್ಟಪಡ್ತಿಲ್ಲ ಪರಮೇಶ್ವರ್ ಅವರು ಅನ್ನುವಂಥ ಸುದ್ದಿ ಈಗ ಚರ್ಚೆಗೆ ಕಾರಣ ಆಗಿದ್ದು, ಬಿಟ್ಟೇ ಬಿಡ್ತಾರೋ ಇಲ್ವೋ ಮನವೊಲಿಸಬಹುದು ಸಹಜವಾಗಿ, ನೀವು ಹಿರಿಯರಿದ್ದೀರಿ, ನೀವು ಅಲ್ಲದೆ ಇನ್ಯಾರು ನಿಭಾಯಿಸೋಕೆ ಸಾಧ್ಯ ಅಂತ. ಆದರೆ ಕೊನೆ ಪಕ್ಷ ಬೇರೆಯವರ ಹಸ್ತಕ್ಷೇಪ ಇಲ್ಲದಂತೆ ಮುಖ್ಯಮಂತ್ರಿಗಳು ಕಟ್ಟುನಿಟ್ಟನ್ನಾದರೂ ಮಾಡಬಹುದಲ್ಲ, ಹಾಗಾಗಿಯೂ ಇರಬಹುದು ಇಂಥ ಸುದ್ದಿಗಳಿಗೆ ಕೇಳಿ ಬರ್ತಿದ್ದು. ಗೃಹ ಸಚಿವರು ಅಂದರೆ ಈಗಿರುವಂಥ ಗೃಹ ಸಚಿವರು ಪರಮೇಶ್ವರ್ ಅವರು ಆ ಇಲಾಖೆ ನನಗೆ ಬೇಡ ಅನ್ನೋ ರೀತಿಯಲ್ಲಿ ಬೇಸರ ಮಾಡ್ಕೊಳ್ತಿದ್ದಾರಂತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.